ಹಲೋ ಗಾಯ್ಸ್, ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನ್ಲೇ ನಿಮ್ಮ ಅಪರೂಪದ ಮುಳ್ಳಂದಿ ಆಗ್ಬಿಟ್ಟಿಯಲ್ಲ ಅಂತ ಬೈಕೊಳಕ್ ಹೋಗ್ಬೇಡಿ. ಸ್ವಲ್ಪ ಕಾರಣಾಂತರಗಳಿಂದ ಯೂಟ್ಯೂಬ್ಗೆ ವಿಡಿಯೋಸ್ ಮಾಡೋಕ್ಕಾಗಿರ್ಲಿಲ್ಲ, ಅದಕ್ಕೆ ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡಿರೋ ವಿಡಿಯೋಸ್ನ ಎತ್ತಿ ಯೂಟ್ಯೂಬ್ಗೆ ಹಾಕ್ತಿದ್ದೆ. ಸೊ ಇನ್ಮೇಲಿಂದ ಆಗಾಗಲ್ಲ, ಕನ್ಸಿಸ್ಟೆಂಟ್ ಆಗಿ ವಿಡಿಯೋಸ್ ಹಾಕ್ತೀನಿ ಅಂತ ಹೇಳ್ತಾ ಇವತ್ತು ನನ್ನ ಒಬ್ಬ ನ್ಯೂ ಫ್ರೆಂಡ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮ್ಗೆ. ಸೊ ಇವನೇ ಅವ್ನ ನ್ಯೂ ಫ್ರೆಂಡ್. ಇವನ ಹೆಸರು ಬಂದ್ಬಿಟ್ಟು ಮುಕುಳಿ ಅಂತ. ಇವನ್ ಯಾಕ್ಲೆ ನಿನ್ ಜೊತೆಗೆ ಅಂತ ಕೇಳ್ಬೋದು, ಯಾಕಂತಂದ್ರೆ ನಾನು ಒಬ್ನೇ ಅನಿಸ್ತೀನಿ ವಿಡಿಯೋದಲ್ಲಿ. ಸೊ ನನ್ನ ಜೊತೆಗೆ ಯಾರಾದ್ರೂ ಇರ್ಲಿ ಅಂತ. ಸೊ ನನ್ನ ಜೊತೆಗೆ ಇವು ಹುಚ್ಚರು ಇರ್ತಾರೆ, ಬಟ್ ಅದ್ರ ಜೊತೆ ಇನ್ನೊಬ್ಬ ಹುಚ್ಚ ಇರ್ಲಿ ಅಂತಂದೇಳಿ. ಸೊ ಅದಕ್ಕೆ ಇವನ್ನ ಕರ್ಕೊಂಡ್ ಬಂದಿದ್ದೀನಿ. ಅವ್ರ ಮೇಲೆ ಏನಾದ್ರೂ ಜಾಸ್ತಿ ಸಿಟ್ಟು ಬಂದ್ರೆ ನಾನು ಇವನ್ ಮೇಲೆ ತೋರ್ಸ್ಕೊಂತೀನಿ, ಈ ತರ ಈ ತರ ಹೊಡೆದು. ಓಕೆನಾ? ಏನ್ಲೇ ನಿಮ್ ಮೋನ್ ಕುತ್ಕ ಇಲ್ಲ, ಆಮೇಲೆ ಕರಿತೀನಿ. ಸೊ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ವಿಡಿಯೋ ಟಾಪಿಕ್ ಯಾವ್ದು ಗೊತ್ತಾ? ಒಬ್ಬ ಮೀಮ್ ಮೆಟೀರಿಯಲ್ ಮೇಲೆ ಇವತ್ತಿನ ವಿಡಿಯೋ ರಿಯಾಕ್ಷನ್. ಸೊ ಪುಂಗು ಅಂತಂದ್ರೆ ಲಾಲ್ ಬಾಗ್ಗೆ ನಂದು ಅನ್ನೋ ರೇಂಜಿಗೆ ಸುಳ್ಳು ಹೇಳ್ತಾನೆ. ಸೊ ವಿಡಿಯೋ ತುಂಬಾ ಮಜಾ ಇರುತ್ತೆ, ಎಂಡ್ ವರ್ಗು ನೋಡ್ರಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರ್ಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಬನ್ನಿ, ಪುಂಗು ಪುರಾಣ ಕತೆ ಒಂದು ವಿಡಿಯೋ ಹೋಗೋಣ ಬನ್ನಿ.
ತಿರ್ಕೊಳ್ಳ ನಿನ್ ಬಾಯಿ ಮಣ್ಣಾಕ.
ಹೆಲಿಕಾಪ್ಟರ್ 3 ದಿನ ಫ್ರೀ ಕೊಡ್ತಾರ ಟಾಪ್ ಹೀರೋಗೆ, ಹೀರೋಯಿನ್ಗೆ?
ಯಾರಿಗೆ? ಕೊಡಲ್ವಾ?
ಮೋದಿ ಕೊಡ್ತಾರ? ನನಗೆ 3 ದಿನ ಹೆಲಿಕಾಪ್ಟರ್ ಫ್ರೀ ಕೊಡ್ತಾರೆ. ಇದು ನನ್ನ ಕೆಪಾಸಿಟಿ.
ವಾ, ಸುಳ್ಳು ನಂಬರ್ 1 ಬರ್ಕಳ್ರಿ.
ನಿಮ್ಗೆ ಗೊತ್ತಿಲ್ಲ ನನ್ನ ಬಗ್ಗೆ, ಹಂಗಾರೆ ಏನು ತಿಳ್ಕೊಂಡಿಲ್ಲ ನೀವು.
ಹ್ಮ್ ಹ್ಮ್ ಅಣ್ಣನ್ ಕವಿ ಪರಿಚಯ ತಿಳ್ಕೊಬೇಕನ್ಸುತ್ತೆ ಫಸ್ಟ್ ನಾವು
ಇಲ್ಲ ಸರ್, ಅದು ತಿಳ್ಕೊಂಡಿದೀವಿ ಅಷ್ಟು ಇಷ್ಟಂದ್ರೆ
ಸರ್ ನಾನು ಲೇ ಬರಬೇಡಿ ಅಂದ್ರೆ 100 ಹೀರೋಯಿನ್ ಬರ್ತಾರೆ.
ಅವ್ರ ಇಂಟರ್ವ್ಯೂ ನೋಡಕ್ಕಿಂತ ಮುಂಚೆ. ಉಗುರ್ ಕಟ್ ಮಾಡ್ಕೊಂಡ್ ಬರ್ತಾರೆ ಫ್ರೆಂಡ್ಸ್ ಬರ್ಬೇಕಾದ್ರೆ.
ಬರಬೇಡಿ ಅಂದ್ರೆ ಮೀಡಿಯಾ 5000 ಚಾನಲ್ ಬರ್ತಾರೆ, 125 ಕಂಟ್ರಿಯಿಂದ ಬರ್ತಾರೆ. ಒಂದ್ ನಾಯಿ ತಗೊಂಡ್ರೆ.
125 ಕಂಟ್ರಿ 5000 ಚಾನಲ್ ಅಂದ್ರೆ ಏನ್ರಿ? ಅಲ್ಲ, ಪ್ರೈಮ್ ಮಿನಿಸ್ಟರ್ಗೆ ಇರ್ಲಾರ ಸೌಲಭ್ಯ ಫೆಸಿಲಿಟಿ ಸಿ ಅಪ್ಪಗೈತಂತೆ.
ನೀನ್ ಯೋಗ್ಯತೆಗೆ ಹೋಗಿ ಆಚೆಗೆ.
ಸರ್, ಸಂಗಾತಿ ಇವಾಗ ಇಲ್ಲ ಸದ್ಯಕ್ಕೆ ನಿಮಗೆ ಆಕ್ಚುಲಿ
ಪುಂಗೋರನ್ ನೋಡ್ದೆ, ಇಷ್ಟೆಲ್ಲ ಪುಂಗೋರನ್ ನೋಡಿಲ್ಲಂತೆ.
ಹೌದು, ಅಲ್ಲ, ಕೇಸ್ ನಡೀತಾ ಇದೆ.
ಡಿವೋರ್ಸ್ ಅಂತ ಕೇಸ್ ನಡೀತಾ ಇದೆ.
ಹ್ಮ್
ಹಾಂ,
ಮಗನಿಗೋಸ್ಕರ ನಾನು ಯಾರನ್ನೂ ಮದುವೆ ಆಗಲ್ಲ ಸರ್. ನನಗೆ ದೊಡ್ಡ ದೊಡ್ಡ ಹೀರೋಯಿನ್ಗಳೇ ಪ್ರಪೋಸ್ ಮಾಡಿದ್ದಾರೆ, ಬಿಗ್ ಬಾಸ್ ಅಲ್ಲೂ ಹೆಸರು ಹೇಳಲ್ಲ, ಅವರು ಪ್ರಪೋಸ್ ಮಾಡಿದ್ದಾರೆ.
ಹ್ಮ್ ಹೆಸರು ಹೇಳ್ಬಿಡು ಗುರು.
ಆದರೆ ಯಾರದ್ದು ನಾನು ಹೆಸರೆತ್ತಲ್ಲ.
ಓಕೆ.
ಆದರೆ ನನಗೆ ಅದು ನೆಸಿಟಿ ಇಲ್ಲ.
ಹೀರೋಯಿನ್ಸ್ ಎಲ್ಲ ಪ್ರಪೋಸ್ ಮಾಡಿದಾರೆ ಸರ್?
ಹೀರೋಯಿನ್ಸು ಪ್ರಪೋಸ್ ಮಾಡಿದ್ದಾರೆ ಸರ್.
ವಾ,
ಅಂದರೆ ಎಷ್ಟು ಪ್ರಪೋಸಲ್ ಬಂದಿದೆ ಸರ್ ಇಷ್ಟು ತನಕ?
ಲೆಕ್ಕ ಇಲ್ಲ ಸರ್.
ಓಕೆ, ಅಂದಾಜು ಸರ್?
ಕಾಲೇಜ್ ಲೈಫಿಂದ 2000 ಜನ ಪ್ರಪೋಸ್ ಮಾಡಿದ್ದಾರೆ.
ಯಪ್ಪ, 2000.
2000 ಜನ.
2000 ಜನ.
ಬರೀ ಏಳು, ಬರೀ ಏಳು, 2000. ಬರೀ ಏಳು, ಬರೀ ಏಳು, ಏಳಲ್ಲ, ಏಳು ಪ್ರೋ ಮ್ಯಾಕ್ಸ್ ಇದು. 2000 ಪ್ರಪೋಸಲ್. ಬಿಗ್ ಬಾಸ್ ಅಲ್ಲಿ ಯಾರು ಪ್ರಪೋಸ್ ಮಾಡಿದಾರೆ ಹೆಸರು ಹೇಳ್ಬಿಡ್ಬೇಕು ಸುಮ್ನೆ. ಮಾಡಿದಾರೆ ಕರೆ ಒಂದ್ಮೇಲೆ ಅಂತಂದ್ರೆ ಹೇಳ್ಕೊಂಬಿಡ್ಬೇಕು ಸುಮ್ನೆ. ಯಾಕ ಮಾಡಿದ್ರು, ಅವ್ರು ಮಾಡಿದ್ರು, ಹೀರೋಯಿನ್ಸು ಮಾಡಿದಾರೆ. ಯಾರು ಅವ್ರು ಹೀರೋಯಿನ್ಸ್?
ಹೆಣ್ಣು ನನಗೆ ಡಾಕ್ಟ್ರುಗಳು, ಇಂಜಿನಿಯರ್ಗಳು ಒಪ್ತಿರ್ತಾರೆ.
ಸುರಸುಂದರ. ಹ್ಮ್ ಓ
ಏನಕ್ಕಂದ್ರೆ ಅಷ್ಟು ಸ್ಮಾರ್ಟ್ ಆಗಿರ್ತೀನಿ. ಕಾಲೇಜ್ ಲೈಫಲ್ಲಂತೂ ಅಮೀರ್ ಖಾನ್ ಅಂತಲೇ ಕರೆಯೋರು.
ನಿಜ ಸರ್.
ಇಡೀ ಕಾಲೇಜ್ಗೆ ಫಿಗರ್ ಅನ್ನೋರು, ಸ್ಕೂಲ್ಗೂ ಫಿಗರ್ ಅನ್ನೋರು, 8ನೇ
Oh my God.
ಓಹೋ ಓಹೋ ಹ್ಮ್
ಕ್ಲಾಸಿಂದನೇ ಫಿಗರ್ ಅನ್ನೋರು. ಅಂದರೆ ನನ್ನ ಮಗನ ನೋಡಿದ್ರೆ ಇನ್ನೇನು ಹೇಳ್ತೀರೋ, ಅವ್ನು ಇಂಡಿಯಾಗೆ ನಂಬರ್ 2 ಹೀರೋ ಮಾಡೇ ಮಾಡ್ತೀನಿ ನನ್ನ ಮಗನ. ಇಂಡಿಯಾಗೆ, ಕರ್ನಾಟಕಕ್ಕೆ, ತಮಿಳ್ನಾಡು, ಆಂಧ್ರಾಗಲ್ಲ, ಆಲ್ ಓವರ್ ಇಂಡಿಯಾಗೆ ಸೂಪರ್ ಸ್ಟಾರ್ ಮಾಡೇ ಮಾಡ್ತೀನಿ, ನಂಬರ್ 2 ಸೂಪರ್ ಸ್ಟಾರ್ ಅವನ್ನ.
ಹ್ಮ್ ವಾ ವಾ ವಾ.
Okay.
ಹ್ಮ್ ಹ್ಮ್
ಆ ಲೆವೆಲ್ಗಿದೆ ನನ್ನ ಮಗ. ನನಗೀಗ ಹೆಣ್ಣುಗಳು ನೋಡ್ತಾ ಇದ್ವಿ, ಡಾಕ್ಟ್ರು ನೋಡಿದ್ರೆ ಅವರು ಒಪ್ಕೊಳ್ಳೋರು.
ಇದಿರ್ ಬಿಡ್ರಿ ಸರ್, ನೀವು ಅಷ್ಟು ಚೆನ್ನಾಗಿದ್ದೀರಿ. ನಿಮ್ಮನ್ನ ನೋಡಿದ್ರೆ ಹುಡುಗರಿಗೆ ಹೊಡ್ಕೋಬೇಕನ್ಸುತ್ತೆ. ಆ ಪರಿ ಏನಂತಾರಲ್ಲ ಸೌಂದರ್ಯ ಅಷ್ಟು ನಿಮ್ಮ ಹತ್ರ ತುಂಬಿ ತುಳ್ಕಾಡ್ತೈತೇನು.
ನಂಬರ್ 2 ಯಾಕಂತಂದ್ರೆ ಅವ್ರ ಮಗನ ಹೀರೋ, ನಂಬರ್ 1 ಅಣ್ಣನೇ ಇದಾನಲ್ಲ, ಅದಕ್ಕೋಸ್ಕರ.
ಅದು ನಿಜಾನೇ.
ಅದಕ್ಕೆ ಎಣ್ಣೆ ಹಚ್ಚಿದಾಗ ಹಿಂದೆ ಬಾಚ್ಬಿಡ್ತೀನಿ, ಫುಲ್ ಹಿಂದೆ.
ಅನಂತ್ನಾಗ್ ತರ ಕಾಣಿಸ್ತೀನಿ. ಅವ್ರ ತಳಗ್ ಕಾಣಿಸ್ತೈತಲ್ಲ ಆ ತರ.
ಅವಾಗ ಅನಂತ್ನಾಗ್ ಸರ್ನೇ ಕಾಣ್ತೀನಿ ಅಂತ ಎಷ್ಟೋ ಜನ ಹೇಳಿದ್ದಾರೆ. ನನಗೆ ಖುಷಿ ಆಗತ್ತೆ. ಏನು ಅನಂತ್ನಾಗ್ ಏನು ಕೆಟ್ಟವ್ರ, ಒಳ್ಳೆಯವರಲ್ವಾ? ಅದ್ರಲ್ಲಿ ಏನು ಕೆಟ್ಟದು?
ಅಂದ್ರೆ ಆ ದೆವ್ವದ ಸಿನಿಮಾ.
ದೆವ್ವದ್ ಇರ್ಲಿ ಬಿಡಿ, ಏನಾಗುತ್ತೆ ಅವ್ರಿಗೆ ಕಂಪೇರ್ ಮಾಡೋದು ಒಂದು ಆಕ್ಟರ್ ತಾನೇ ಕಂಪೇರ್ ಮಾಡಿದ್ದಾರೆ.
ಸೇಮ್ ಹಂಗೆ ಅಲ್ಲ, ಹಿಂಗ್ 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 ಕರೆಂಟ್ ಹೊಡೆದಾಗಿರ್ತಾವಲ್ಲ ಕೂದಲು ಆ ಥರ.
ನಾನು ಆ ಥರ ಕೂಲಾಗಿ ತಗೊಳ್ತೀನಿ. ನನ್ಗೆ ಒಂದೂ ನೀವು ಹೇಳೋದು, ನಗ್ತಾ ಇರೋದು, ಆಡ್ಕೊಳ್ತಾ ಇರೋದು ನಂಗೆ ಅನ್ಸೇ ಇಲ್ಲ.
ಹಾ
ಒಂದೊಂದೂ ಇಷ್ಟ. ಬೇಕಾದ್ರೆ ಒಂದೊಂದು ಕಮೆಂಟ್ ತೆಗೀರಿ, ನಾನು ಹಾರ್ಟ್ ಸಿಂಬಲ್ ಹಾಕಿರ್ತೀನಿ, ಆ ಥರ ಹಾಕಿರ್ತೀನಿ.
ಹೌದೌದು, ನನ್ನ ವಿಡಿಯೋಗೆ ಬಂದು ಹಾಕ್ಯಾರ, ನನ್ನ ರೋಸ್ಟ್ ವಿಡಿಯೋಗೆ.
ಆಮೇಲೆ ಅವ್ರಿಗೂ ಈಗ ಡಾಂಕಿ ಯಾರೋ ಒಬ್ಬ ಹಾಕಿದ್ದ, ನಾನು ಡಾಂಕಿ ತಗೊಂಡಿದ್ದೀನಿ ಅಂತ, ಅವ್ರಿಗೆ ಹೈಯೆಸ್ಟ್ ಓಡ್ತಾ ಇದೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅವ್ರಿಗೆ ಕರೆದ್ಬಿಟ್ಟು ಒಂದು ನಾಯಿ ಫ್ರೀ ಕೊಡೋಣ ಅಂತ ಇದ್ದೀನಿ.
ವಾ
ಹೈಯೆಸ್ಟ್ ಯಾರು ಟ್ರೋಲ್ ಮಾಡಿದ್ದಾರೆ ಅವ್ರಿಗೆ ಕೊಡೋಣ ಅಂತಿದ್ದೀನಿ. ಆ ಥರ ತಗೊಳ್ತೀನಿ ಹೊರತು ಅವರೇ ನಂಗೆ ದುಶ್ಮನ್ ಅಲ್ಲ, ಅವ್ರಿಗೇನು ನಾನೇನು ಮೋಸ ಮಾಡಿಲ್ಲ, ಅವರು ನಂಗೇನು ಮೋಸ ಮಾಡಿಲ್ಲ.
ಸೂಪರ್. ಹೌದೌದು, ನಿಜನೇ.
ಅವ್ರದ್ದು ಖುಷಿ ಅವ್ರಿಗೆ ಅನ್ಸಿದ್ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ತಪ್ಪೇನಿದೆ? ನಂದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ.
ಒಂದು ಪಾಸಿಟಿವಿಟಿಗೆ ಬ್ರ್ಯಾಂಡ್ ಅಂಬಾಸೆಡರ್ ಸರ್ ನೀವು ನಿಜವಾಗ್ಲೂ. ಎಲ್ಲಾನು ಇಷ್ಟು ಪಾಸಿಟಿವ್ ಆಗಿ ತಗೊಂತೀರಲ್ಲ, ಅಲ್ಲ ಹೇಳೋದು ಸುಳ್ಳು, ಅದಕ್ಕೆ ರಿಯಾಕ್ಟ್ ಮಾಡ್ತಾರ ಅದು ಬೇರೆ, ಬಟ್ ಇದನ್ನ ಪಾಸಿಟಿವ್ ಆಗಿ ತಗೊಂತಿದ್ದೀರಲ್ಲ, ಗುಡ್. ನನ್ನ ವಿಡಿಯೋಗೆ ಬಂದು ಹಾರ್ಟ್ ಕಮೆಂಟ್ ಹಾಕಿದ್ದಾರೆ, ಸೂಪರ್.
ಆ ವಿಷಯ ಆಲ್ ಇಂಡಿಯಾ ನ್ಯೂಸ್ ಆಗೋಗ್ಬಿಟ್ಟಿದೆಯೇ.
ಅಪ್ಪ ತಲೆಬೇನಪ್ಪ, ಓದಬೇಕು ಓದ್ಬೇಕು ಅವನು.
ಅವನು ಓದ್ಬೇಕು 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 ಅಂತ. ಆದ್ರೆ ನಾನು ಅವನ್ನ ಫೇಲ್ ಆಗಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಫೇಲ್ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ.
ಇಂಥ ತಂದೆ.
ಫೇಲ್
ಆದ್ರೆ ನನ್ ಮಗ ಫೇಲ್ ಆದ ಅಂತ ಒಂದ್ 350 ಜನಕ್ಕೆ ಕರೆದು ಒಂದು ಗ್ರ್ಯಾಂಡ್ ಪಾರ್ಟಿ ಮಾಡಿ ಅದನ್ನೇ ವರ್ಲ್ಡ್ ನ್ಯೂಸ್ ಮಾಡೋಣ, ಎಂತ ಅಪ್ಪ ಇವನು ಲೋಫರ್ ನನ್ ಮಗ.
ಮಗ ಫೇಲ್ ಆಗಿದ್ಕೆ ಪಾರ್ಟಿ ಕೊಡಿಸ್ತಾ ಅಂತ ವರ್ಲ್ಡ್ ಮಾತಾಡಂಗೆ ನ್ಯೂಸ್ ಮಾಡ್ಬಿಟ್ಟು ಆಮೇಲೆ ಮೂವಿಗೆ ಬಿಡೋಣ ಅಂತ ಇದೀನಿ.
ಕುಚ್ ಭಿ. Wow, super thinking sir.
ಆದ್ರೆ ಒಂದು 70% 35% ತೆಗಿತಾ ಇದ್ರು, 70% 60% ಹಂಗೆ ರೈಸ್ ಆಗ್ತಾನೆ ಇದ್ದಾನೆ, ಫೇಲೇ ಆಗ್ತಾ ಇಲ್ಲ.
ಹ್ಮ್
ನಮ್ ತಂದೆಗೆ ಅವನು ಓದ್ಬೇಕು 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 ಅಂತ.
ಹ್ಮ್ ಹ್ಮ್
ನನಗೆ ಅವನು ಓದ್ತಾ ಇದ್ರೆ ಹೀರೋ ಯಾವಾಗ ಮಾಡೋದ?
ಆಲ್ರೆಡಿ 5 ಪಿಕ್ಚರ್ ಆಫರ್ ಬಂದು ಹೋಯ್ತು. ಯಾಕಂದ್ರೆ ಓದ್ನ ಬಿಟ್ಟಿ ಮೂವಿ ಕಳ್ಸಕ್ ನಮ್ ತಂದೆ ಬಿಡಲ್ಲ. ನಮ್ ತಂದೆಗೆ ಅವ್ನು ಓದ್ಸೋದ್ ಇಷ್ಟ.
ಐದು picture. No comments friends, no comments.
ಅಂದ್ರೆ ಕೇಳಿದ ತಕ್ಷಣ ಕೊಡ್ತೀರಾ, ಕೊಡೋ
ಹ್ಮ್
ಸರ್ ಇಲ್ಲ, ನಾನು ತಿಂತೀನಿ, ಬೇರೆಯವ್ರಿಗೂ ತಿನ್ನಿಸ್ತೀನಿ.
ಮನಸ್ಥಿತಿ ಇದೆ.
ಹ್ಮ್
ಆಮೇಲೆ ನನ್ನ ಅನ್ನಪೂರ್ಣೇಶ್ವರ ಅಂತಾರೆ, ಅಂದ್ರೆ ಅನ್ನದಾತ ಅಂತ.
ಅನ್ನಪೂರ್ಣೇಶ್ವರ ಅಂತೆ.
ಬಂದವ್ರಿಗೆ ಹೊಟ್ಟೆ ತುಂಬ ಎಣ್ಣೆ ಜೊತೆ ಊಟನೂ ತಿನ್ಸ್ ಕಳಿಸ್ತೀನಿ. ಆ ಥರ ಅಂದ್ರೆ ಬೇರೆ.
ಅನ್ನಪೂರ್ಣೇಶ್ವರ ಇದ್ಯಾದ್ ಗುರು ಹೊಸ ವರ್ಡ್ ಇರ್ಬೇಕು ಫ್ರೆಂಡ್ಸ್, ಇಲ್ಲ ಅಂತಲ್ಲ, ಸೆಲ್ಫ್ ಆಬ್ಸೆಷನ್, ಬಟ್ ಈ ರೇಂಜಿಗೆ ಅಲ್ಲ. ಕಾನ್ಫಿಡೆನ್ಸ್ ನೋಡ್ರಿ ಮುಖದಾಗ, ಸುಳ್ಳು ಹೇಳ್ತಿದ್ದೀನಿ ಅನ್ನೋದ್ ಇಲ್ಲ, ಐತಿ ಎಲ್ಲ ನಿಜಾನೇ. ಅಂದ್ರೆ ಪ್ರಶ್ನೆ ಮಾಡೋರಿಲ್ಲಲ್ಲ, ಕೇಳೋರಿದ್ರ ಅಣ್ಣ ಕಿವಿಗೆ ಹುಚ್ಚೊಯ್ದು ಬಿಡ್ತಾನ.
CM ಮಲ್ಗೋ ರೂಮಲ್ಲಿ ನಾನು ಮಲಗಿದ್ದೆ, DCM ಮಲ್ಗೋ ರೂಮಲ್ಲಿ ನನ್ನ ನಾಯಿ ಮಲಗಿತ್ತು.
ಹ್ಮ್ ವಾ
ನನಗೆ ಪೊಲೀಸ್ ಜೀಪ್ 4
ಹ್ಮ್
ಎರಡು ಗನ್ ಮ್ಯಾನು ನನಗೆ ಸೆಕ್ಯೂರಿಟಿ ಕೊಟ್ಟಿದ್ದು.
ವಾ
ನಾನು ಫೀಲ್ಡ್ ಆದ್ರೆ ಅದಕ್ಕಿಂತ ಮುಂಚೆ ಬೆಳಗ್ಗೆ 7 ಗಂಟೆಗೆ ಟಿಫನ್ ಕರೀತಾರೆ DC ಬಂಗ್ಲಾಲಿ, DC ಮನೆಗೆ, ಗೌರ್ಮೆಂಟ್ ಬಂಗ್ಲಾಲಿ.
ಹ್ಮ್ ಹ್ಮ್ ಏನ್ ಸುಳ್ಳು ಹೇಳಕ್ ಇತಿಮಿತಿ ಇರುತ್ತೆ.
ನಾನು ಹವಾಯಿ ಚಪ್ಪಲಿ ಹಾಕೊಂಡು ಹಳೆ ಬಟ್ಟೆ ಹಾಕೊಂಡು ಒಳಗೆ ಹೋಗ್ತೀನಿ. ಅದಾಗ್ತಿದಂಗೆ ಟಿಫನ್ಗೆ ಒಂದು ಟೇಬಲ್ ಲಾನ್ ಅಲ್ಲೇ ಹಾಕಿರ್ತಾರೆ ಆಚೆ ಗಿಡದ ಹತ್ರ.
ಹ್ಮ್ ಹ್ಮ್
ಅಲ್ಲಿ ಹೋಗ್ತೀನಿ, ರೆಡ್
ಡ್ರೆಸ್ ಹಾಕೊಂಡಿರ್ತಾರೆ.
ಹ್ಮ್
ನಾನು ಎಲ್ಲೋ ನೋಡಿ.
ಇಲ್ಲ ಅಂತ ಆಮೇಲೆ ನೋಡುತ್ತೆ ಅವರು ಬಂಗ್ಲಿ ಸಿಂಗರ್.
ಹಾ
ನಾನು ಹೋಗ್ಬಿಟ್ಟು ಮೇಡಮ್ ಮೇಡಮ್ ಒಂದ್ ನಾಯಿ ಜೊತೆ ಫೋಟೋ ಅಂತೀನಿ.
ಹಾ
ಅವರು ಥೂ ನಾಯಿ ಜೊತೆನಾ ಅಂತಾರೆ.
ಹಾ
ಆಮೇಲೆ 20 ಕೋಟಿ ನಾಯಿ ಅಂದ ತಕ್ಷಣ ನಾಯಿ ಬೇಡ, ನಂಗೆ ಓನರ್ ಬೇಕು ಅಂತ. ಆಮೇಲೆ ಬಂದು ನನ್ನ ಜೊತೆ ಫೋಟೋ ಹೊಡ್ಸ್ಕೊಳ್ತಾರೆ.
ಕುಚ್ ಬಿ ನಾಯಿಗ್ ಥೂ ಅಂದವರು ಓನರೇ ಬೇಕಂತಾರಂತಂದ್ರೆ ಇದು ಸರ್ ನಿಮ್ ಸಾಧನೆ ಅಂದ್ರೆ ಇದು ಯಾಕೆಲ್ಲಾದ್ರೂ ಮಾಡಕ್ಕಾಗುತ್ತಾ? ಅವು 5000 ಮೀಡಿಯಾಗಳು 125 ದೇಶ ಅಂದ್ರೆ ಸುಮ್ನೆನಾ? ಅವನು ಇಲ್ಲಿ ಸರಿಗ್ ನಾವು ನಮ್ಮೂರಾಗೆ ಗೊತ್ತಿಲ್ಲ ನಾವ್ ಯಾರಂತ, ಅಂತ 125 ಕಂಟ್ರಿಗೆ ಹೆಸರು ಮಾಡಿರಂತಂದ್ರೆ ಸುಮ್ನೆನಾ? ವಾವ್, ನಮಿಗೊಂದ್ ನಾಯಿ ಕಳ್ಸ್ಬಿಡ್ರಿ ಸರ್ ಇದೇ ಖುಷಿಗೆ.
ಏನ್ ಕಲಾಕಾರನಯ್ಯ ನೀನು.
ನಮಸ್ಕಾರ. 10,000ಕ್ಕೆ ನಾಯಿ ತಂದು 50 ಕೋಟಿದ್ದು ಅಂತ ಮಂಗ ಮಾಡಿದ್ದ ಈ ಭೂಪ.
ಅಯ್ಯೋ, ಇದೇನ್ರಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಎಸ್, ಬೆಂಗಳೂರಿನ ಶ್ವಾನ ಪ್ರೇಮಿ ಸತೀಶ್ ವಿಶ್ವದಲ್ಲೇ ಅತಿ ದುಬಾರಿಯಾಗಿರುವ ನಾಯಿಯನ್ನ ಖರೀದಿ ಮಾಡಿರುವುದಾಗಿ ಶ್ವಾನ ಪ್ರದರ್ಶನಗಳಲ್ಲಿ ಹೇಳ್ಕೊಂಡಿದ್ರು.
ಹೌದು.
ಸತೀಶ್ ತೋಳ ಮತ್ತು ಕಕೇಶಿಯನ್ ಶೆಫರ್ಡ್ನ ಅಪರೂಪದ ಮಿಶ್ರತಳಿ ಕ್ಯಾಡಾಬೋಮ್ಸ್ ಒಕಾಮಿ ಅನ್ನುವ ತಳಿಯ ನಾಯಿಯನ್ನ ಹೊಂದಿದ್ದೇನೆ ಅಂತ ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ರು.
ಹೌದು.
ಈ ನಾಯಿಯನ್ನ ಅಮೆರಿಕದಲ್ಲಿ ಸಾಕಲಾಗಿದೆ, ಇದನ್ನ ಆಮದು ಮಾಡ್ಕೊಳ್ಳೋದಕ್ಕೆ 50 ಕೋಟಿ ಖರ್ಚು ಮಾಡಲಾಗಿದೆ ಅಂತ ಹೇಳಿದ್ರು.
ಹೌದು.
ಆದ್ರೆ ಈಗ ಇಡಿ ಅಧಿಕಾರಿಗಳು ಸತೀಶ್ ಮನೆ ಮೇಲೆ ದಾಳಿ ಮಾಡಿದ್ದು ಸತೀಶ್ ಈ ನಾಯಿಯನ್ನ ಹೊಂದಿಲ್ಲ ಅನ್ನೋದು ಗೊತ್ತಾಗಿದೆ.
ಯಾಕೆ ಬೇಕು ಇಂಥ ಜೀವನ? ಪರ್ಸನಲ್ ನಮಗೆ ಯಾಕೆ? ನಮಗೇನ್ ಬೇಕು? ಎಂಟರ್ಟೈನ್ಮೆಂಟ್ ಬೇಕು. ನಿಮ್ಗೇನ್ ಬೇಕು? ಎಂಟರ್ಟೈನ್ಮೆಂಟ್ ಬೇಕು ಅಷ್ಟೇ. ಯಾರ್ಯಾರ ಲೈಫ್ ವಿಚಾರ ನಮಗೆ ಯಾಕೆ ಅಲ್ವಾ?
ಅದು ನಿಜಾನೇ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಏನ್ಲೇ ನಿಮ್ಮ ಎಂಜಾಯ್ ಮಾಡಿದ್ದಿಲ್ಲ, ನಿಮ್ಮ ಎಂಜಾಯ್ ಮಾಡಿದ್ದಿಲ್ಲ, ತಲೆ ಕೆಟ್ಟೋತ ಏನ್ ಮಾತು ಕೇಳಿ ಕೇಳಿ ಇರ್ಲಿ, ಸುಧಾರ್ಸ್ಕ್ಯ. ಇನ್ನು ವಿಚಿತ್ರ ಪ್ರಾಣಿಗಳು ನೋಡೋದ್ ಬಾಕಿ ಐತಿ, ನೀನು ಕುತ್ಕೋ ಆರಾಮಾಗಿ. ಓಕೆ, ಇದೇ ತರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವಾ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಯಾರಿಗೆ ನೀನ್ ಚಪ್ಪಲಿ ಅಂತ ಹೇಳೋದು? ನೀಟಾಗಿ ಕಲ್ಕೊಳ್ಳಲೆ ಬುದ್ಧಿನ, ಆಮೇಲೆ ಇನ್ನೊಬ್ರಿಗೆ ಆಯ್ತಾ?